ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಹೆಸರು ಕಾಳು ಸಾರನ್ನು ನಮ್ಮ ಕಡೆ ಹೆಂಗೆ ಮಾಡ್ತೀರಿ ಅನ್ನೋದನ್ನು ತೋರ್ಸಾಕತ್ತೀವಿ ರೀ. ಭಾಳ ಮಸ್ತಾಗಿರ್ತೈತೆ ರೀ ಮತ್ತು ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ ರೀ. ಭಾಳ ಮಸಾಲೆ ಬೇಡ, ಅದು ಬೇಡ, ಇದು ಬೇಡ, ಏನು ಬೇಡ್ರಿ, ಚೆನ್ನಾಗಿ ಮಾಡ್ಕೊಳ್ಬೋದು. ಹೆಂಗಂತೇಳಿ ನೋಡೋಕ್ರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ ಏನು ಮಾಡಿರಿ, ಒಂದು ಕುಕ್ಕರ್ ತಗೋರಿ, ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳುಗಳನ್ನ ತಗೋರಿ. ಅದಾದ ನಂತರ ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ವಾಶ್ ಮಾಡ್ಕೊಂಡು ಬರ್ರಿ. ಮುಂದಕ್ಕೆ ಇದ್ರಾಗ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀರು ಹಾಕಿ ಆಮೇಲೆ ನೀವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಈ ಒಂದು ಹೆಸರು ಕಾಳುಗಳನ್ನ ಕುದಿಯಾಕ ಇಡಬೇಕಾಕೈತ್ರಿ. ಒಂದು 3 ಸೀಟಿ ಹೊಡಿಸಿರಿ ಅಂತಂದ್ರೆ ಕಾಳು ಬರೋಬ್ಬರಿಯಾಗಿ ಕುದಿತಾವು. ಒಟ್ಟು ನೀವು ಹಿಂಗೆ ಚಂದಂಗೆ ಕಾಳುಗಳನ್ನ ಕುದಿಸ್ಬೇಕಾಕೈತ್ರಿ, ತಿಳಿತ್ರಲ್ಲ. ಇನ್ನು ಮುಂದಕ್ಕೆ ನೋಡಿ ಚಂದಂಗೆ ಈಗ ಕಾಳು ಕುದ್ದು ಬಿಟ್ಟಾವ್ರಿ ಏಕದಮ್. ಅವನ್ನೇನು ಭಾಳ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ಅದ ಚಮಚೆಯಿಂದ ತೊಗೊಂಡು ಸ್ವಲ್ಪನ ಮಿಕ್ಸ್ ಮಾಡಿದಂಗೆ ನೀವು ಮಾಡಿಬಿಡ್ರಿ. ಇನ್ನು ಒಗ್ಗರಣೆ ಕೊಂಡು ಬರ್ರಿ. ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಹಾಕಿ ಇಡ್ರಿ. ನಾವು ಇಲ್ಲಿ ಸಾಸಿವೆ ಎಣ್ಣೆ ಹಾಕಿದ್ವಿ, ನೀವು ಯಾವ್ದು ಬೇಕಾದ ಅಡುಗೆ ಎಣ್ಣೆ ಹಾಕಿರಿ. ಅದಾದ ನಂತರ ಸ್ವಲ್ಪ ಜೀರಿಗೆ ಮತ್ತು ದಮ್ ದಮ್ಮಂಗೆ ಜಜ್ಜಿದ ಬೆಳ್ಳುಳ್ಳಿ ಹೆಸರುಗಳನ್ನ ಕುಟ್ಟಿ ನೀವು ಇಲ್ಲಿ ಅಂದ್ರೆ ಕುಟ್ಟಿದ ಬೆಳ್ಳುಳ್ಳಿ ಹೆಸರನ್ನ ಹಾಕಬೇಕ್ರಿ. ಭಾಳ ಚಲೋ ಆಗ್ತೈತಿ ಇದರಿಂದ. ಅದಕ್ಕೆ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ನೀವು ಫ್ರೈ ಮಾಡಬೇಕು. ಅದಾದ ನಂತರ ಕರಿಬೇವನ್ನು ಹಾಕಿ ಮತ್ತೊಂದೀಟ ಅದನ್ನು ಮಿಕ್ಸ್ ಕೊಡಬೇಕು. ಮುಂದಕ್ಕೆ ಇದ್ರಾಗ ಒಂದು ಟೊಮೆಟೊನ ಸಣ್ಣಂಗೆ ಕಟ್ ಮಾಡಿ ಮೊದಲೇ ಇಟ್ಕೊಂಡಿರಿ, ಅದನ್ನು ತೊಗೊಂಡ್ಬಂದು ಹಾಕಿ ಸ್ವಲ್ಪ ತಿರುವಾಡ್ಬಿಡ್ರಿ. ಈ ಟೊಮ್ಯಾಟೊ ಬೆಳ್ಳುಳ್ಳಿ ಫ್ಲೇವರ್ ಬಂತು ಅಂತಂದ್ರೆ ಭಾಳ ಚಲೋ ಅನಿಸ್ತೈತೆ ನಿಮ್ಗೆ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗಿ ಈ ಒಂದು ಸಾರು ತಯಾರಾಗ್ತೈತೆ ರೀ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಹಾಕಿದ ನಂತರ ಒಮ್ಮೆ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಇನ್ನು ಮಸಾಲೆ ಖಾರ ಸೇರಿಸೋದು ಮರೆಯಕ್ಕೆ ಹೋಗಬೇಡ್ರಿ. ಉತ್ತರ ಕರ್ನಾಟಕದ ಒಂದೇ ಒಂದು ಖಾರ ಎಲ್ಲ ಮಸಾಲೆಗಳನ್ನ ಒಳಗೊಂಡಿರ್ತೈತಿ ಅಂತಂದ್ರೆ ಅದು ಮಸಾಲೆ ಖಾರ ರೀ. ನಾವೀಗಾಗಲೇ ನಿಮಗೆ ತೋರಿಸಿದ್ದೀವಿ, ಲಿಂಕು ಬೇಕು ಅಂತಂದ್ರೆ ನೀವು ಕೇಳ್ಬೋದು. ಆಮೇಲೆ ಚಂದಂಗೆ ಅದನ್ನು ಒಮ್ಮೆ ಮಿಕ್ಸ್ ಕೊಟ್ಟಾದ್ಮೇಲೆ ಕುದಿಸಿದಂತಹ ಹೆಸರು ಕಾಳುಗಳನ್ನ ತೊಗೊಂಡು ಬಂದ ಈಗ ಈ ಪಾತ್ರೆದಾಗ ಹಾಕಿ ಒಮ್ಮೆ ಅದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಸಾವಕಾಶ ತಿರುಗಾಡ್ಕೊಂತ ಆ ಒಂದು ಎಲ್ಲ ಖಾರ ಈ ಹೆಸರು ಕಾಳು ಜೊತೆ ಚೆನ್ನಾಗಿ ಕೊಡುವಂಗೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತ್ ಕಾಣ್ತೈತಿ, ಚಂದಂಗಿನೂ ತಯಾರಾಗ್ತೈತಿ ರೀ. ಇನ್ನು ಅದಕ್ಕೆ ಸ್ವಲ್ಪ ನೀರು ಬೇಕು ಅಂತಂದ್ರೆ ಕುಕ್ಕರ್ದಾಗ ನೀರು ಹಾಕಿ ಎಟ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ರಿ. ಸ್ವಲ್ಪ ಜಾಸ್ತಿ ಹಾಕಿರಿ, ಆಮೇಲೆ ತನ್ನಿಂದ ತಾನೇ ಗಟ್ಟಿ ಆಗತೈತಿ. ಹೆಂಗಿದ್ರು ಅದಕ್ಕೆ ಸ್ವಲ್ಪ ನಾವಿಲ್ಲಿ ಜಾಸ್ತಿ ಹಾಕಿದೇವೆ ರೀ, ತಿಳಿತ್ರಲ್ಲ. ಈಗ ನೀವು ನೋಡ್ಬೋದು ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಕೊಡ್ರಿ. ಆಮೇಲೆ ಒಂದು 2-3 ನಿಮಿಷ ತನಕ ಚೆನ್ನಾಗಿ ಕುದಿಸ್ರಿ. ಆಮೇಲೆ ಕೊತ್ತಂಬರಿ ಹಾಕಿ ಮುಗಿಸಿಬಿಡ್ರಿ ಕೆಲಸ. ಇಷ್ಟು ಮಾಡಿದ್ರಿ ಅಂತಂದ್ರೆ ಏಕದಮ್ ಪದ್ಧತಿಯಾಗಿರುವಂತಹ ಹೆಸರು ಕಾಳು ಸಾರು ಜಲ್ದಿನ ತಯಾರಾಗಿ ಬಿಡ್ತೈತ್ರಿ. ಏನಂತೀರಿ? ಹಂಗಾದ್ರೆ ನೀವು ಕಡಕ್ ರೊಟ್ಟಿ ಅಥವಾ ಯಾವ್ದು ಬೇಕಾದ ರೊಟ್ಟಿ, ಮತ್ತನು ಮೃದುವಾದ ರೊಟ್ಟಿ ಜೊತೆನೋ ಅಥವಾ ಚಪಾತಿ ಜೊತೆನೋ ಅಥವಾ ರೈಸ್ ಜೊತೆನೋ ಎಲ್ಲದರ ಜೊತೆನೂ ಭಾಳ ಮಸ್ತ್ ಇರ್ತೈತಿ. ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಹಂಗೆ ನಿಮ್ಮ ಮನೆಯಾಗ ಯಾವ ರೀತಿ ಹೆಸರು ಕಾಳುಗಳನ್ನ ಅಂದ್ರೆ ಹೆಸರು ಕಾಳುಗಳಿಂದ ಏನೇನು ರೆಸಿಪಿಗಳನ್ನ ಮಾಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.